ಸಂಗೀತ ಜಗತ್ತಿನಲ್ಲಿ ಬರುವಂಥ ಎಲ್ಲ ಕಲಾವಿದರಿಗೆ ಪ್ರೊಫೆಸರ್ Rajeev Hiremath ಅವರ ಅನಂತ ಕೋಟಿ ನಮಸ್ಕಾರಗಳು. ಇವತ್ತು ನನ್ನ ಸಂಗೀತದ ಒಂದು ನೂರ ಇಪ್ಪತ್ತಾರನೇ episode ನಲ್ಲಿ ಸಂಗೀತಗಾರರ ಕೊಡುಗೆಗಳು ಈ ವಿಷಯವಾಗಿ ಸಂಕ್ಷಿಪ್ತದಲ್ಲಿ ಮಾತನಾಡುತ್ತೇನೆ. ಇವತ್ತು ಪಂಡಿತ್ ವಿಷ್ಣು ನಾರಾಯಣ್ ಬಾತಖಂಡೆ ಇವರು ಬರೆದಂಥ ಹಿಂದೂಸ್ತಾನಿ ಸಂಗೀತ ಪದ್ಧತಿ ಅಥವಾ ಕ್ರಮಿಕ ಪುಸ್ತಕ ಮಾಲಾ ಈ ಗ್ರಂಥಗಳ ಬಗ್ಗೆ ಸಂಕ್ಷಿಪ್ತದಲ್ಲಿ ಹೇಳಲಿಕ್ಕೆ ಇಚ್ಛಾಪಡ್ತಾ ಇದ್ದೇನೆ. ಅದಕ್ಕಿಂತ ಮೊದಲು ಏನು ಹೇಳಬೇಕಾಗಿದೆಪ್ಪ ಅಂತಂದರೆ, ಪಂಡಿತ್ ವಿಷ್ಣು ನಾರಾಯಣ್ ಬಾತಖಂಡೆ ಅವರು ಒಂದು ನೂರ ಐವತ್ತೈದು ವರ್ಷಗಳ ಹಿಂದೆ ಅಂದ್ರೆ ಆಗಸ್ಟ್ ಹತ್ತು ಹದಿನೆಂಟುನೂರ ಅರವತ್ತರಲ್ಲಿ ಮಹಾರಾಷ್ಟ್ರದ ಬಾಲಕೇಶ್ವರ ಗ್ರಾಮದಲ್ಲಿ ಬ್ರಾಹ್ಮಣರ ಕುಟುಂಬದಲ್ಲಿ ಜನಿಸಿದರು. ಅವರು ಹತ್ತೊಂಬತ್ತು ನೂರ ಮೂವತ್ತಾರು ಸೆಪ್ಟೆಂಬರ್ ಹದಿನಾರರಂದು ತಮ್ಮ ಎಪ್ಪತ್ತಾರನೇ ವಯಸ್ಸಿನಲ್ಲಿ ನಿಧನ ಹೊಂದಿದರು. ಇವರು ಬ್ರಿಟಿಷ್ ಕಾಲದಲ್ಲಿ ಹುಟ್ಟಿ ಬ್ರಿಟಿಷ್ ಕಾಲದಲ್ಲೇ ನಿಧನರಾಗಿದ್ದಾರೆ. ಇನ್ನು ಇವರು ವ್ಯಕ್ತಿತ್ವ ಬಗ್ಗೆ ಹೇಳಬೇಕು ಅಂತಂದರೆ, ಇವರು B A L L B ಕಲಿತ ವಿದ್ಯಾವಂತರು, ವೃತ್ತಿಯಲ್ಲಿ ವಕೀಲರು, ಸಂಸಾರಸ್ಥರು, ಸಂಗೀತಗೋಸ್ಕರ ದೇಶವನ್ನು ಪರ್ ಪರ್ಯಟನೆ ಮಾಡಿದವರು, ದೇಶವನ್ನು ಸುತ್ತಿದವರು ಸಂಗೀತಗೋಸ್ಕರ. ಸಂಗೀತಗಾರ, ಸಂಗೀತ ಚಿಂತಕ, ಸಂಗೀತ ಸಂಶೋಧಕ, ಶ್ರೇಷ್ಠ ವಾದ್ಯಕಾರ, ಅನೇಕ ಸಂಗೀತಗಾರರು, ವಾದ್ಯಗಾರರು ಹಾಗೂ ರಾಜ ಮಹಾರಾಜರ ಸಂಪರ್ಕಕ್ಕೆ ಬಂದವರು. ಹತ್ತೊಂಬತ್ತು ನೂರ ಹದಿನಾರರಲ್ಲಿ ಪ್ರಥಮ ಬಾರಿಗೆ ಸಂಗೀತ ಸಮ್ಮೇಳನವನ್ನು ಏರ್ಪಡಿಸಿದವರು. ಮನೆ ಮನೆಗೆ ಹೋಗಿ ಸಂಗೀತದ ಬಗ್ಗೆ ಪ್ರಚಾರ ಪ್ರಸಾರ ಮತ್ತು ಜನಪ್ರಿಯಗೊಳಿಸಿದವರು. ಎಲ್ಲ ಜಾತಿಯ ಜನರು ಸಂಗೀತವನ್ನು ಕಲೀರಿ ಅಂತ ಅವರಿಗೆ ಹೇಳಿದ್ದು ಮತ್ತು ಆ ಸಂಗೀತದ ಜ್ಞಾನ ದೀಪವನ್ನು ಮನೆ ಮನೆಯಲ್ಲಿ ನಮ್ಮ ಬಾತ್ಕಂಡೆಯವರು ಹಚ್ಚಿದ್ದಾರೆ. ಆಮೇಲೆ ಸಂಗೀತವನ್ನು ಶಾಶ್ವತವಾಗಿಡಲು ಸಂಗೀತವನ್ನು ಶಾಶ್ವತವಾಗಿಡಲು ಮತ್ತು ಎಲ್ಲ ಜಾತಿಯ ಜನರು ಕಲಿಯಲು ಶಾಲಾ, ಕಾಲೇಜ್, ಸಂಘ ಸಂಸ್ಥೆಗಳನ್ನು ಸಹ ಕಟ್ಟಿದರು ನಮ್ಮ ಬಾತ್ಕಂಡೆಯವರು. ಅನೇಕ ಗ್ರಂಥಗಳನ್ನು ಬಾತ್ಕಂಡೆಯವರು ಬರೆದಿದ್ದಾರೆ. ವಿಷ್ಣು ನಾರಾಯಣ್ ಬಾತ್ಕಂಡೆಯವರು ಅನೇಕ ಗ್ರಂಥಗಳನ್ನು ಕೂಡ ಬರೆದಿದ್ದಾರೆ. ಹಿಂದೂಸ್ತಾನಿ ಸಂಗೀತ ಪದ್ಧತಿ ಮತ್ತು ಕ್ರಮಿಕ ಮಾ ಪುಸ್ತಕ ಮಾಲಾ ಎಂಬ ಗ್ರಂಥ ಕೂಡ ಅದರಲ್ಲಿ ಭಾಳ ಫೇಮಸ್ ಇರುವಂಥ ಗ್ರಂಥಗಳು. ಆ ಒಂದು ಮಾತು ಹೇಳಬೇಕು ಅಂತಂದರೆ, ವಿಷ್ಣು ನಾರಾಯಣ್ ಬಾತಖಂಡೆ ಅವರು ಎದಕ್ಕೆ ಫೇಮಸ್ ಆಗ್ಯಾರಪ್ಪ ಅಂತಂದರೆ, ಒಂದನೇದ್ದು ಹತ್ತು ತಾಟುಗಳನ್ನು ಕಂಡು ಹಿಡಿದ್ರು, ಎರಡನೇದು ಸ್ವರಲಿಪಿಯನ್ನು ಕಂಡು ಹಿಡಿದ್ರು, ಮೂರನೇದು ತಾಳಲಿಪಿಯನ್ನು ಕಂಡು ಹಿಡಿದ್ರು. ಹಿಂಗೆ ಕಂಡು ಹಿಡಿದಿದ್ದಕ್ಕೆ ಇವರು ನಮ್ಮ ಭಾರತದ ತುಂಬ ಅಚ್ಚು ಸಂಗೀತಗಾರರಿಗೆ ಅಚ್ಚುಮೆಚ್ಚಿನ ಸಂಗೀತ ಸಂಗೀತ ಮಾರ್ಗದರ್ಶಕರಾಗಿದ್ದಾರೆ ಈ ನಮ್ಮ ಪಂಡಿತ್ ವಿಷ್ಣು ನಾರಾಯಣ್ ಭಾತ್ಕಂಡೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೇನೆ. ಆ ಹಿನ್ನೆಲೆಯಲ್ಲಿ ಮೊದಲದ್ದು ಹೇಳಬೇಕು ಅಂದರೆ ಹತ್ತು ತಾಟಗಳು. ಇದರ ಬ್ಯಾಕ್ಗ್ರೌಂಡ್ನ ವಿಚಾರ ಮಾಡಿದಾಗ ನಮಗೇನು ಗೊತ್ತಾಗ್ತದಪ್ಪ ಅಂದರೆ, ಮೊದಲು ಎಪ್ಪತ್ತೆರಡು ಥಾಟುಗಳಿದ್ದವು. ಆ ಎಪ್ಪತ್ತೆರಡು ಥಾಟುಗಳಲ್ಲಿ ಇಡೀ ಸಂಗೀತವನ್ನೇ ಆ ಎಪ್ಪತ್ತು ಥಾಟ್ ಎಪ್ಪತ್ತೆರಡು ಥಾಟ್ಗಳಲ್ಲಿ ಬರುವಂಗೆ ಮಾಡಿದರು. ಮುಂದೆ ಎಷ್ಟೋ ದಿನ ದಾಟಿದ ನಂತರ ಮತ್ತೊಬ್ಬ ಮತ್ತೊಬ್ಬ ಶಾನೆ ಇರುವಂಥ ಕಲಾವಿದ, ಸಂಗೀತ ಚಿಂತಕ ಹುಟ್ಟಿದ. ಆತ ವಿಚಾರ ಮಾಡಿದ, ಎಪ್ಪತ್ತೆರಡು ಥಾಟ್ ಎದಕ್ಕೆ ಬೇಕು ಅಂತೇಳಿ ವಿಚಾರ ಮಾಡಿ ಆ ಎಪ್ಪತ್ತೆರಡು ಥಾಟ್ಗಳನ್ನು ಪರಿವರ್ತನೆ ಮಾಡಿ ಅವ ಮೂವತ್ತೆರಡು ಥಾಟದಲ್ಲಿ ಇಡೀ ಭಾರತೀಯ ಸಂಗೀತ ಬರೋ ಹಂಗೆ ಆತ ಪರಿವರ್ತನೆ ಮಾಡಿದ. ಮುಂದೆ ಅಂದ್ರೆ ಈ ಹತ್ತೊಂಬತ್ತು ಇಪ್ಪತ್ತನೇ ಇಸ್ವಿಯೊಳಗಿರುವಂಥ ಈ ನಮ್ಮ ಬಾತಖಂಡೆ ವಿಷ್ಣುನಾರಾಯಣ ಬಾತಖಂಡೆ ಅವರು ಸಂಗೀತ ಬಗ್ಗೆ ಚಿಂತನ ಮಂಥನ ಮಾಡಿ ಆ ಎಪ್ಪತ್ತೆರಡು ಥಾಟದಾಗಿರುವಂಥದ್ದನ್ನು ಮೂವತ್ತೆರಡದಾಗ ಕನ್ವರ್ಟ್ ಆಯಿತು. ಅದಕ್ಕೆ ಇವರು ಮೂವತ್ತೆರಡು ಥಾಟದಾಗಿರುವಂಥ ಈ ಸಂಗೀತಗಳನ್ನು, ಸ ಭಾರತೀಯ ಸಂಗೀತವನ್ನು ಕೇವಲ ಹತ್ತು ತಾಟದಲ್ಲಿ ಇಡೀ ಸಂಗೀತವೇ ಬರುವಂಗೆ ನಮ್ಮ ವಿಷ್ಣುನಾರಾಯಣ ಬಾತಖಂಡೆ ಅವರು ಮಾಡಿದರು. ನೋಡ್ರಿ, ಎಪ್ಪತ್ತೆರಡು ಥಾಟಲ್ಲೇ ಆಗಿನ ಟೈಮ್ದಾಗ ಆತನೇ ಶಾನ್ಯ, ಎಪ್ಪತ್ತೆರಡು ಥಾಟ್ ಮಾಡಿದವನೇ ಶಾನ್ಯ. ಆಮೇಲೆ ಅದನ್ನು ಕನ್ವರ್ಟ್ ಮಾಡಿ ಮೂವತ್ತೆರಡು ಥಾಟ್ ಮಾಡಿದ್ರಲ್ಲ, ಆತನು ಆತನ ಕಾಲದಲ್ಲಿ ಅವನು ಶಾನ್ಯನೇ. ಆ ಇಬ್ಬರು ಶಾನ್ಯರೇ. ಎಪ್ಪತ್ತೆರಡು ಥಾಟ್ ಮಾಡಿದವನು ಶಾನೆ, ಮೂವತ್ತೆರಡು ಥಾಟ್ ಮಾಡಿದವನು ಶಾನೆ. ಆದರೆ ನಮ್ಮ ವಿಷ್ಣು ನಾರಾಯಣ್ ಭಾತ್ಕಂಡೆ ಅವರು ಇಬ್ಬರಿಗಿಂತ ಹೆಚ್ಚಿನ ತಲೆ ಓಡಿಸಿ ಅವರು ಕೇವಲ ಇಡೀ ಭಾರತೀಯ ಸಂಗೀತವೇ ಕೇವಲ ಹತ್ತು ತಾಟದಲ್ಲಿ ಬರುವಂಗೆ ಮಾಡಿದರು ನಮ್ಮ ಭಾತ್ಕಂಡೆಯವರು. ಅವು ಯಾವ ಥಾಟಪ್ಪ ಅಂತಂದರೆ ಬಿಲಾವಲ್ ಥಾಟ್, ಕಲ್ಯಾಣ್ ಥಾಟ್, ತೋಡಿ ಥಾಟ್, ಭೈರವ್ ಥಾಟ್, ಭೈರವಿ ಥಾಟ್, ಕಾಫಿ ಥಾಟ್, ಖಮಾಸ್ ಥಾಟ್, ಪೂರ್ವಿ ಥಾಟ್, ಮಾರ್ವಾ ಥಾಟ್ ಮತ್ತು ಅಸಾವರಿ ಥಾಟ್. ಹಿಂಗೆ ಈ ಹತ್ತು ಥಾಟ್ಗಳನ್ನು ಕಂಡು ಹಿಡಿದ್ರು ನಮ್ಮ ಭಾತ್ಕಂಡೆಯವರು. ಇಡೀ ನಮ್ಮ ಭಾರತದೊಳ ಈ ಭಾರತದ ಸಂಗೀತವನ್ನೇ, ಹಿಂದೂಸ್ತಾನಿ ಸಂಗೀತವನ್ನೇ ಈ ಹತ್ತು ತಾಟದಲ್ಲಿ ಅವರು ಬರುವಂಗೆ ಮಾಡಿದರು. ಈ ಹತ್ತು ತಾಟಗಳನ್ನೇ ಭಾರತದಲ್ಲಿರುವಂಥ ಸಂಗೀತ ಚಿಂತಕರು, ಸಂಗೀತಗಾರರು, ಪಂಡಿತರು ಇವರೆಲ್ಲರೂ ಅದು ಭಾತ್ಕಂಡವ್ರು ಮಾಡಿದ ತಾಟಗಳನ್ನು ಓದಿಕೊಂಡು ಅದನ್ನು ಸ್ವಾಗತ ಮಾಡಿದರು. ಅಲ್ಲಿಂದ ಹಿಡಿದು ಭಾತ್ಕಂಡವ್ರು ಏನು ಹತ್ತು ತಾಟ ಮಾಡಿದ್ರು, ಅಲ್ಲಿಂದ ಹಿಡಿದ್ರು ಇವತ್ತಿನ ತನಕ ಯಾವುದೇ ಪರಿವರ್ತನೆ ಆಗಿಲ್ಲ. ಭಾತ್ಕಂಡವರು ಮಾಡಿದಂಥ ಈ ಮಾರ್ಗದರ್ಶನದ ಹಾದಿ ಮೇಲೇ ಈ ಭಾರತದಲ್ಲಿರುವಂಥ ಎಲ್ಲ ಕಲಾವಿದರು ಕೂಡ ಆ ಕೆಲಸವನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಅವರ ಮಾರ್ಗದರ್ಶನದಲ್ಲೇ ಹೋಗ್ತಾ ಇದ್ದಾರೆ. ಈ ಹತ್ತು ತಾಟದಲ್ಲೇ ಪ್ರತಿಯೊಂದು ರಾಗಗಳು ಬರ್ತಾವ.
ನೋಡ್ರಿ, ಎಪ್ಪತ್ತೆರಡು ತಾಟಿದ್ದ ಬೇರೆ, ಮೂವತ್ತೆರಡು ತಾಟ್ ಬೇರೆ, ಅವೆರಡೂ ಸೈಡ್ ಹೊಡೆದು ನಮ್ಮ ವಿಷ್ಣು ನಾರಾಯಣ ಬಾತಖಂಡೆ ಕೇವಲ ಹತ್ತು ತಾಟದಲ್ಲಿ ಇಡೀ ಸಂಗೀತ ಜಗತ್ತನ್ನೇ ಅದ್ರಾಗ ತೋರಿಸಿದ್ದಾರೆ. ಅದಕ್ಕೆ ಈ ಶ್ರೇಯಸ್ಸು, ಈ ಒಂದು ಹತ್ತು ತಾಟ್ ಮಾಡಿದಂಥ ಶ್ರೇಯಸ್ಸು ನಮ್ಮ ಬಾತಖಂಡೆ ವಿಷ್ಣು ನಾರಾಯಣ ಬಾತಖಂಡೆ ಅವರಿಗೆ ಸಲ್ತದ. ಇವತ್ತಿಗೂ ಆ ಹತ್ತು ತಾಟನ್ನು ಯಾರೂ ಪರಿವರ್ತನೆ ಮಾಡಿಲ್ಲ, ಪರಿವರ್ತನೆ ಆಗುವುದೂ ಇಲ್ಲ. ಅದಕ್ಕೆ ಏನಪ್ಪ ಅಂತಂದರೆ ನಮ್ಮ ವಿಷ್ಣು ನಾರಾಯಣ ಬಾತಖಂಡೆ ಅವರು ಏನು ಮಾರ್ಗದರ್ಶನ ಮಾಡಿದ್ದಾರೆ, ಆ ಮಾರ್ಗದರ್ಶನದ ಮೇಲೆ ನಾವೆಲ್ಲ ಸಂಗೀತಗಾರರು ಕೂಡ ನಾವು ಹೋಗ್ತಾ ಇದ್ದೇವೆ. ನಮ್ಮ ವಿದ್ಯಾರ್ಥಿಗಳು ಕೂಡ ಯಾವ್ಯಾವ ರಾಗ ಎತ್ತರ ಬರ್ತಾವ, ಹೆಂಗೆ ಬರ್ತಾವ, ಯಾವ ಥಾಡ್ದ ಬರ್ತಾವ ಅನ್ನೋದನ್ನು ಕೂಡ ನಾವು ಬಾತ್ಕಂಡೆಯವ್ರ ಪದ್ಧತಿ ಒಳಗನೆ ಇದನ್ನೇ ಹತ್ತು ತಾಟ್ ಅಂತಲೇ ನಾವು ನಮ್ಮ ವಿದ್ಯಾರ್ಥಿಗಳಿಗೆ ಕಲಿಸ್ತೀವಿ. ಹತ್ತು ತಾಟಗಳನ್ನೇ ನಾವು ಬರೆಸ್ತೀವಿ, ರಾಗಗಳನ್ನು ವಿಂಗಡಣೆ ಮಾಡಿ ಹೇಳ್ತೀವಿ. ಅದಕ್ಕೆ ನಮ್ಮ ವಿಷ್ಣು ನಾರಾಯಣ್ ಬಾತಖಂಡೆ ಅವರು ಇದೇನು ಹತ್ತು ತಾಟ್ ಮಾಡಿದ್ರು, ಇದರ ಶ್ರೇಯಸ್ಸು ಅವರಿಗೆ ಸಲ್ತದ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೇನೆ. ಇದು ಒಂದೇದು ಕಂಡು ಹಿಡಿದಿದ್ದವರು. ಇನ್ನು ಎರಡನೇದು ಏನಪ್ಪ ಅಂತ ಸ್ವರಲಿಪಿ. ನೋಡ್ರಿ, ಸ್ವರಲಿಪಿ ಬಗ್ಗೆ ಹೇಳ್ತೇನೆ. ಏನಪ್ಪ ಅಂತಂದರೆ ಒಂದಾನೊಂದು ಕಾಲಕ್ಕೆ ಗುರುಗಳು ಶಿಷ್ಯರ ಮುಂದೆ ಕುಂದ್ರಿಸ್ಕೊಂಡು ಸಂಗೀತ ಪಾಠ ಮಾಡ್ತಿದ್ರು, ಸಾವಿರಾರು ರಾಗಗಳನ್ನು ಕಲಿಸ್ತಿದ್ರು. ಆದ್ರೆ ಥಿಯರಟಿಕಲ್ ಅಲ್ಲ, ಮೌಖಿಕವಾಗಿ ಹೇಳ್ತಿದ್ರು, ಸಂಗೀತವನ್ನು ಕಲಿಸ್ತಿದ್ರು. ಈಗ ಒಂದು ಸಾವಿರ ಚೀಸ್ ಕಲ್ಸಾರಂತ ಇಟ್ಕೋರಿ ಶಿಷ್ಯನಿಗೆ. ಆ ಶಿಷ್ಯ ಒಂದು ಸಾವಿರ ಕಲಿತಾನೆ, ಅಲ್ಲಿ ಮುಂದೆ ಅವ ಸಪ್ರೇಟಾಗಿ ಬೇರೆ ಕಡೆ ಹೋಗ್ತಾನೆ. ಅಲ್ಲಿ ತಮ್ಮ ಶಿಷ್ಯರಿಗೆ ಕಲಿಸ್ಬೇಕು ಅಂದರೆ ಒಂದು ಸಾವಿರದಾಗ ಒಂದು ಸಾವಿರ ರಾಗದಾಗ ಐದುನೂರು ರಾಗಗಳನ್ನು ಮರೆತು ಬಿಡ್ತಾನವ. ಅವ ಐದುನೂರು ಕಲಿಸ್ತಾನ, ಮತ್ತವ ಐದುನೂರು ಕಲ್ತವ ಅದ್ರೊಳಗೆ ಎರಡು ನೂರು ಅಷ್ಟೇ ಪರ್ಫೆಕ್ಟ್ ಇಟ್ಕೊಂತಾನ. ಆಲೆ ಅಂದ್ರೆ ಏಳ್ನೂರು ಹೋದು ಹಾಳಾಗಿ. ಆಮೇಲೆ ಮುಂದೆ ಏಳ್ನೂರ ಐವತ್ತು ತಮ್ಮ ಶಿಷ್ಯರು ಕಲಿಸ್ತಾರ, ಆ ಶಿಷ್ಯನು ಕಲಿತಾನ, ಅವ ಅದ್ರಾಗ ಬರೀ ನೂರಷ್ಟೇ ನೆನಪಿಟ್ಕೊಂತಾನ. ಹಿಂಗೆ ಮಾಡ್ಕೊಂತ ಹೋದ್ರೆ, ಹಿಂಗೆ ಬರ್ದಿಡ್ಲಾರ್ದ ಮಾಡ್ಕೊಂತ ಹೋದ್ರೆ ಒಂದಿಲ್ಲ ಒಂದಿನ ಸಂಗೀತ ನಶಿಸಿ ಹೋಗ್ತದ ಅನ್ನುವಂಥದ್ದನ್ನು ನಮ್ಮ ಬಾತ್ಕಂಡೆಯವರು ವಿಚಾರ ಮಾಡಿದರು. ನಮ್ಮ ಬಸವರಾಜ ರಾಜಗುರು ಹನ್ನೆರಡು ಸಾವಿರ ಚೀಸ್ಗಳ ಸರ್ದಾರ ಅನಿಸ್ಕೊಂಡ್ರು. ಅಂದರೆ ಬಸವರಾಜ ರಾಜಗುರು ಅವ್ರ ತಲೆ ಒಳಗೆ ಹನ್ನೆರಡು ಸಾವಿರ ಚೀಸ್ಗಳು ಅವರಲ್ಲಿ ತುಂಬಿಕೊಂಡವ ಅಂಥೇಳಿ ಗೊತ್ತಾಗ್ತದೆ. ಆದ್ರೆ ಬಸವರಾಜ ರಾಜಗುರು ಅವರು ಹನ್ನೆರಡು ಸಾವಿರ ಚೀಸ್ಗಳನ್ನು ಅವ, ಆದ್ರೆ ಅವ್ರ ಶಿಷ್ಯರಲ್ಲದವನು ಕಡಿಮೆ ಆಕೊಂತ ಹೋಗ್ತದ, ಡೇ ಬೈ ಡೇ ನಶಿಸ್ಕೊಂತ ಹೋಗ್ತದ. ಒಂದು ಸಲ ಏನೂ ಬರೆಯೋದೇ ಇಲ್ಲ ಅಂದರೆ ಆ ಸಂಗೀತವೇ ಒಂದಿನ ನಶಿಸಿ ಹೋಗ್ತದ ಅನ್ನುವಂಥದ್ದನ್ನು ನಮ್ಮ ಬಾತ್ಕಂಡೆಯವರು ವಿಚಾರ ಮಾಡಿದರು.
ಆಮೇಲೆ ನಮ್ಮ ಹಿಂದಿರುವಂಥ ಸಂಗೀತಗಾರರು ಹೆಂಗೆ ಹಾಡ್ತಿದ್ರು, ಯಾವ ಮಾತ್ರ ಮ್ಯಾಗ ಸಮ್ ತೊಗೊತಿದ್ರು, ಯಾವ ಮಾತ್ರ ಮ್ಯಾಗ ಸ್ಥಾಯಿ ಎಬ್ಬಿಸ್ತಿದ್ರು, ತಾನು ಎಲ್ಲಿ ತೊಗೊತಿದ್ರು, ಎಲ್ಲಿ ಜಗ್ಗುತ್ತಿದ್ರು, ಎಲ್ಲಿ ಶಾರ್ಟ್ಕಟ್ ಆಗಿ ಬರ್ತಿದ್ರು, ಹೆಂಗೆ ಹಾಡ್ತಿದ್ರು ಅನ್ನೋದೇ ನಮ್ಗೆ ಗೊತ್ತಿಲ್ಲ. ಅವ್ರು ಏನು ಹಾಡ್ತಿದ್ರು ಗಾಳಿ ಒಳಗೆ ಹಾರಿ ಹೋಗಿಬಿಡ್ತಿತ್ತು. ಅದಕ್ಕೆ ನಮ್ಮ ವಿಷ್ಣು ನಾರಾಯಣ ಬಾತಖಂಡೆ ಅವರು ಏನು ವಿಚಾರ ಮಾಡಿದ್ರಪ್ಪ ಅಂದರೆ, ದೊಡ್ಡ ದೊಡ್ಡ ಕಲಾವಿದರು ಹಾಡಿದಂಥ ಗಾಯನ ಗಾಳಿಯಲ್ಲಿ ಹಾರಿ ಹೋಗೋದಕ್ಕಿಂತ ಅವ್ರು ಏನು ಹಾಡ್ತಾರೆ, ಯಾವ ತಾಳದ ಹಾಡ್ತಾರೆ ಅದ್ರ ಬಗ್ಗೆ ವಿಚಾರ ಮಾಡಿ ಗಾಳಿಯಲ್ಲಿ ಹಾರಿ ಹೋಗುವಂಥ ಸಂಗೀತವನ್ನೇ ತಗೊಂಡು ಅವರು ಸ್ವರಲಿಪಿಯಲ್ಲಿ ಬದ್ಧಗೊಳಿಸಿದರು. ಅದಕ್ಕೆ ಸ್ವರಲಿಪಿ ಪದ್ಧತಿ ಕೂಡ one of the important aspect of Pandit Vishnu Narayan Bhatkhande ಅಂತ ಹೇಳ್ತಾ ಇದ್ದಾನೆ. ಇವನ್ ಸ್ವ ಏನು ಸ್ವರಲಿಪಿ ಕಂಡು ಹಿಡಿದಿದ್ದಕ್ಕೆ ಇದು ಕೂಡ ಶ್ರೇಯಸ್ಸು ನಮ್ಮ ಭಾತ್ಕಂಡೆಯವರಿಗೆ ಸಲ್ತದ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೇನೆ. ನೋಡ್ರಿ, ಅದು ಆಟ ಅಲ್ಲ ಸ್ವರಲಿಪಿ ಕಂಡು ಹಿಡಿಯೋದು. ಆ ಹಿನ್ನೆಲೆಯೊಳಗೆ ನಮ್ಮ ಭಾತ್ಕಂಡೆ ಅವರು ಏನು ಮಾಡಿದ್ರಪ್ಪ ಅಂತಂದರೆ, ಸ್ವರಲಿಪಿಯನ್ನು ಕಂಡು ಹಿಡಿದ್ರು. ಯಾವ್ಯಾವ ಸ್ವರ ಹೆಂಗೆ ಬರ್ತದ, ಅದನ್ನು ಹೆಂಗೆ ಬರಿಬೇಕು, ತಾಳದೊಳಗೆ ಹೆಂಗೆ ಜೋಡಣೆ ಮಾಡಬೇಕು ಅನ್ನುವಂಥದ್ದನ್ನು ಅವರು ಸ್ವರಲಿಪಿ ಮುಖಾಂತರ ಜನರಿಗೆ ತಿಳಿಸಿಕೊಟ್ರು. ನೋಡ್ರಿ, ಮಂದ್ರ ಸಪ್ತಕ್, ಮಧ್ಯ ಸಪ್ತಕ್, ತಾರ್ ಸಪ್ತಕ್, ಮೂರು ಸಪ್ತಕ್ ಬರ್ತದ. ನಾಲ್ಕವ, ಈಗ ನಾ ಹೇಳ್ತಾ ಇರೋದು ಮೂರ. ಅತಿ ಮಂದ್ರ ಸಪ್ತಕ್ ಒಂದದ, ಅತಿ ಮಂದ್ರ ಸಪ್ತಕ್, ಮಂದ್ರ ಸಪ್ತಕ್, ಮಧ್ಯ ಸಪ್ತಕ್, ತಾರ್ ಸಪ್ತಕ್, ನಾಲ್ಕು ಸಪ್ತಕವ. ಈಗ ನಾ ಹೇಳ್ತಾ ಇರೋದು ಮೂರು ಸಪ್ತಕ. ಮಂದ್ರ ಸಪ್ತಕ್, ಮಧ್ಯ ಸಪ್ತಕ್, ತಾರ್ ಸಪ್ತಕ್. ನಮ್ಮ ಭಾತ್ಕಂಡೆಯವರು ಏನು ಮಾಡಿದ್ರಪ್ಪ ಅಂತಂದರೆ, ಮಂದ್ರ ಸಪ್ತಕಕ್ಕೆ ಯಾವುದೇ ಸ್ವರ ಯಾವುದೇ ಸ್ವರ ಇರಲಿ, ಅದರ ಕೆಳಗಡೆ ಟಿಕ್ಕಿ ಬಂತು ಅಂತಂದರೆ, ಯಾವುದೇ ಸ್ವರ ಇರಲಿ, ಅದು ಸ ಇರಲಿ, ನೀ ಇರಲಿ, ದ ಇರಲಿ, ಪ ಇರಲಿ, ಬೇಕಾದಿರಲಿ, ಅದು ಆ ಸ್ವರಗಳ ಕೆಳಗಡೆ ಟಿಕ್ಕಿ ಬಂತು ಅಂತಂದರೆ, ಫುಲ್ ಸ್ಟಾಪ್ ಟೈಪ್ ಬಂತು ಅಂತಂದರೆ ಅದು ಮಂದ್ರ ಸಪ್ತಕ್ಕೆ ಇದಕ್ಕೆ ಸಂಬಂಧಪಟ್ಟಿದ್ದು ಅಂತ ನೀವು ತಿಳ್ಕೊಳ್ರಿ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ ವಿಷ್ಣು ನಾರಾಯಣ ಬಾತಖಂಡೆ. ಯಾವುದೇ ಇರಲ್ರಿ, ಕೆಳಗೆ ಟಿಕ್ಕಿ ಬಂತು ಅಂತಂದರೆ ಕೆಳಗೆ ಟಿಕ್ಕಿನೂ ಬರಬೇಕು, ಅದಕ್ಕೆ ಅಡ್ಡ ಗೀಟನೂ ಬರಬೇಕು ಅಂತಂದಾಗ ಕೆಳಗಿರುವಂಥ ಮಂದ್ರ ಶಬ್ದಾಗಿರುವಂಥ ಕೋಮಲ್ ಸ್ವರ ಅಂತ ನಾವು ತಿಳ್ಕೋಬೇಕು. ಅಡ್ಡ ಗೀಟ ಅಂದರೆ ಕೋಮಲ್ ಸ್ವರ. ಹಿಂಗೆ ಮಂದ್ರ ಸಪ್ತಕದ್ದು ನಮ್ಮ ಬಾತ್ಕಂಡೆಯವರು ಕೆಳ ಟಿಕ್ಕಿ ಹಾಕಿದ್ರೆ ಅದು ಮಂದ್ರ ಸಪ್ತಕಕ್ಕೆ ಸಂಬಂಧಪಟ್ಟಿದ್ದು ಅನ್ನುವಂಥದ್ದನ್ನು ಹೇಳಿದ್ದಾರೆ.
ಇನ್ನು ತಾರ್ ಸಪ್ತಕ್, ತಾರ್ ಸಪ್ತಕ್ ತಾರೆ ಅಂತಂದರೆ ನಕ್ಷತ್ರಗಳು. ತಾರೆ ಎಲ್ಲಿರ್ತಾವೆ ರೀ? ಮೇಲಿರ್ತದ. ಹಂಗೆ ತಾರ್ ಸಪ್ತಕ್ ಅಂದರೆ ಮೇಲಿರುವಂಥ ಸ್ವರಗಳು ಅಂತ ಅರ್ಥ. ಹಂಗೆ ತಾರ್ ಸಪ್ತಕ್ ಮೇಲಿರೋದಂತಂದ್ರೆ ಅದಕ್ಕೆ ನಮ್ಮ ಬಾತಖಂಡೆಯವ್ರು ಏನು ಸಿಂಬಲ್ ಕೊಟ್ರ, ಏನು ಸಿಂಬಲ್ ಕೊಟ್ಟರು ಅಂದರೆ ಆ ಯಾವುದೇ ಸ್ವರ ಇರಲಿ, ಸ ಇರಲಿ, ರೇ ಇರಲಿ, ಗ ಇರಲಿ, ಮ ಇರಲಿ, ಬೇಕಾದಿರಲಿ, ಅದರ ಮೇಲೆ ಟಿಕ್ಕಿ ಇತ್ತು ಅಂತಂದರೆ, ಫುಲ್ ಸ್ಟಾಪ್ ಅದರ ಮೇಲೆ ಇತ್ತು ಅಂತಂದರೆ, ಅಂದರೆ ಫುಲ್ ಸ್ಟಾಪ್ ಅಂದರೆ ಟಿಕ್ಕಿ ಇತ್ತು ಅಂತಂದರೆ, ಯಾವುದೇ ಸ್ವರದ ಮೇಲೆ ಟಿಕ್ಕಿ ಬಂತು ಅಂತಂದರೆ ಆ ಸ್ವರಗಳು ತಾರ್ ಸಪ್ತಕ್ಕೆ ಸಂಬಂಧಪಟ್ಟಿದ್ದು ಅಂತ ತಿಳ್ಕೊಳ್ರಿ ಅಂತ ಹೇಳ್ತಾ ಇದ್ದಾರೆ. ನೋಡ್ರಿ, ಮ್ಯಾಗ ಟಿಕ್ಕಿ ಕೊಡೋದಲ್ದ ತಳಗ ಅಡ್ಡ ಗೀಟು ಬರಲಿ ಅಥವಾ ಅದಕ್ಕೆ ಉದ್ದ ಗೀಟು ಬರಲಿ, ಅವೆಲ್ಲದಕ್ಕೂ ಸಿಂಬಲ್ ಅದ. ಅಡ್ಡ ಗೀಟ್ ಅಂತಂದರೆ ಕೋಮಲ್ ಸ್ವರ. ಕೋಮಲ್ ಸ್ವರ ಹೆಂಗೆ ಗುರ್ತ ಹಿಡಿಬೇಕು ಅನ್ನೋದು ಕೂಡ ಹೇಳ್ತಾರೆ ಅವರು. ನೋಡ್ರಿ, ಮಂದ್ರ ಸಪ್ತಕ ಕೆಳ ಟಿಕ್ಕಿ, ತಾರ್ ಸಪ್ತಕ ಮ್ಯಾಗ ಟಿಕ್ಕಿ. ಯಾಕಂದ್ರೆ ತಾರೆಗಳು ಅಂದ್ರೆ ಮುಗುಲ್ದಾಗಿರ್ತಾವ, ಮ್ಯಾಗ ಇರ್ತದ. ಅದಕ್ಕೆ ಮ್ಯಾಗ ಇರೋದಕ್ಕೆ ಮ್ಯಾಗ ಟಿಕ್ಕಿ ಕೊಟ್ಬಿಟ್ರು ನಮ್ಮ ಬಾತ್ಕಂಡೆಯವರು. ಹೌದಾ? ಇನ್ನು ಮಧ್ಯ ಸಪ್ತಕದಲ್ಲಿ ಏನು ಬರ್ತದಲ್ಲ, ಯಾವುದೇ ಸ್ವರದ ಮೇಲೆ ಯಾವುದೇ ಸಿಂಬಾಲ್, ಯಾವುದೇ ಸಂಜ್ಞೆ ಇಲ್ಲ ಅಂತಂದರೆ ಅದು ಮಧ್ಯ ಸಪ್ತಕದಲ್ಲಿ ಬರ್ತದ ಅಂತ ತಿಳ್ಕೋರಿ ಅಂತ ಹೇಳಿದರು ನಮ್ಮ ಬಾತ್ಕಂಡೆಯವರು. ಹಂಗಾರೆ ಏನಾಯ್ತು? ಮಂದ್ರ ಸಪ್ತಕ ಅಂದ್ರೆ ಕೆಳ ಟಿಕ್ಕಿ, ತಾರ್ ಸಪ್ತಕ ಅಂದ್ರೆ ಮ್ಯಾಗ ಟಿಕ್ಕಿ. ಯಾವುದಕ್ಕೇನು ಸಿಂಬಾಲ ಇಲ್ಲ ಅಂತಂದರೆ ಅದು ಮಧ್ಯ ಸಪ್ತಕ ಅಂತ ತಿಳ್ಕೊಳ್ರಿ ಅಂತ ಹೇಳಿದರು ನಮ್ಮ ಬಾತ್ಕಂಡೆಯವರು. ಇನ್ನು ಕೋಮಲ್ ಸ್ವರ, ಯಾವುದೇ ಸ್ವರ ಇಲ್ಲರಿ, ರೇ ಇರಲಿ, ಗ ಇರಲಿ, ಅಥವಾ ದ ಇರಲಿ, ಅಥವಾ ನೀ ಇರಲಿ, ಯಾವುದೇ ಸ್ವರ ಇರಲಿ, ಆ ಸ್ವರದ ಕೆಳಗೆ ಅಡ್ಡ ಗೀಟಿತ್ತು ಅಂತಂದರೆ ಅದು ಕೋಮಲ್ ಸ್ವರ ಅಂತ ತಿಳ್ಕೊಳ್ರಿ. ಅಡ್ಡ ಗೀಟ್ ಇದ್ಕೊಂಡು ತಳ ಟಿಕ್ಕಿತ್ತು ಅಂದ್ರೆ ಮಂದ್ರ ಸಪ್ತಕ, ಅಡ್ಡ ಗೀಟು ಮ್ಯಾಗ ಟಿಕ್ಕಿತ್ತು ಅಂತಾರೆ ತಾರ್ ಸಪ್ತಕ ಅಂತ ತಿಳ್ಕೊಳ್ರಿ. ಹಂಗಾರ ನಮ್ಮ ವಿಷ್ಣು ನಾರಾಯಣ ಬಾತ್ಕಂಡೆಯವ್ರ ಪ್ರಕಾರ ಕೋಮಲ್ ಸ್ವರಕ್ಕೆ ಯಾವ ಸಿಂಬಲ್ ಅದ? ಅಡ್ಡ ಗೀಟ್ ಅದ, ಅದು ಕೋಮಲ್ ಸ್ವರ ಅಂತ ತಿಳ್ಕೊರಿ ಅಂತ ಹೇಳಿದರು. ಅಕಸ್ಮಾತಾಗಿ ಉದ್ದ ಗೀಟಿತ್ತು ಅಂತಂದರೆ ಅದಕ್ಕೆ ತೀವ್ರ ಸ್ವರ ಅಂತ ಇಟ್ಕೋರಿ ಅಂತ ಹೇಳಿದರು. ಮ ಒಂದ ಅದ, ಹೌದಾ? ಆ ಮದ ಮೇಲೆ ಉದ್ದ ಗೀಟು ಬಂತು ಅಂದರೆ ಅದು ತೀವ್ರ ಸ್ವರ ಅಂತ ತಿಳ್ಕೊರಿ ಅಂತ ಹೇಳಿದರು. ಎಲ್ಲಿ ರಾಗವನ್ನು ಎಳಿತಾರ ಅದಕ್ಕೆ ಎಸ್ ಅಂತೇಳಿ ಮಾಡಿ ಸಿಂಬಲ್ ಕೊಟ್ಟರು. ಆಮೇಲೆ ಈ ಎಲ್ಲ ಸಂಗೀತವನ್ನು ಅವರೇನು ಸ್ವರಲಿಪಿಯಲ್ಲಿ ಬರೆದ್ರಲ್ಲ, ಅವ್ರು ಯಾವುದೇ ರಾಗ ಯಾವುದೇ ತಾಳದಲ್ಲಿ ಹಾಡಲಿ, ಕ್ವಶನ್ನ ಇಲ್ಲ ಅದಕ್ಕೆ. ಯಾವುದೇ ರಾಗವನ್ನು ಯಾವುದೇ ತಾಳದಲ್ಲಿ ಹಾಡಲಿ, ಆ ತಾಳವನ್ನು ಬರೆದು ಅದರ ಮೇಲೆ ಒನ್ ಟೂ ತ್ರೀ ಫೋರ್, ಈಗ ಫಾರ್ ಎಕ್ಸಾಂಪಲ್ ತೀನ್ತಾಲ್ ಇತ್ತಂತ ಇಟ್ಕೋರಿ, ಅದನ್ನು one two three four five six seven eight ಅನ್ಕೊಂತ ಅದನ್ನು ಹದಿನಾರು ಮಾತ್ರ ಮ್ಯಾಗ ನಂಬರ್ ಬರಿಬೇಕು, ತಳಗ ದಾ ದಿನ್ ದಿನ್ ದಾ ದಾ ದಿನ್ ದಿನ್ ದಾ ಅಂತ ಬರಿಬೇಕು.
ಆಮೇಲೆ ನಾಲ್ಕು ಖಂಡ ಹಾಕಬೇಕು. ನಮ್ಮ ಯಾರು ಭಾತ್ಕಂಡವ್ರು ಹೇಳ್ದಂಗೆ ನಾಲ್ಕು ಖಂಡ ಹಾಕಬೇಕು, ಸಮ್ ಮೇಲೆ ಎಕ್ಸ್ ಹಾಕಬೇಕು. ಇದೆಲ್ಲ ನಾನು ಹೇಳಿದ್ದಲ್ರಿ, ನಮ್ಮ ಪಂಡಿತರಾದಂಥ ವಿಷ್ಣು ನಾರಾಯಣ ಬಾತ್ಕಂಡವ್ರು ಹೇಳಿದ್ದು. ಆಮೇಲೆ ಒಂಬತ್ತನೇ ಮಾತ್ರ ಮೇಲೆ ಹುಸಿ, ಮೂರನೇ ಮ್ಯಾಗ ಮೂರನೇ ಇದ್ರ ಮ್ಯಾಗ ಮೂರು, ಒಂದನೇದ್ರ ಮೇಲೆ ಎಕ್ಸ್ ಅಂತ ಹಾಕಬೇಕು, ಎರಡನೇದ್ರತಾಗ ಎರಡು ಅಂತ ಬರೀಬೇಕು, ಮೂರನೇದ್ರತಾಗ ಹುಸಿ, ಆಮೇಲೆ ನಾಲ್ಕನೇ ಜಾಗದಾಗ ಮೂರು ಅಂತ ಬರೀಬೇಕು. ಒಂದನೇದ್ದು X, that is called ಸಮ್ಮ. ಎರಡನೇದ್ದು ಎರಡನೇ ಖಾನೆ ಅದು ನಂಬರ್ ಟೂ, ನಂಬರ್ ತ್ರೀ ಏನದಲ್ಲ ಖಾನೆ ಅದು ಹುಸಿ, ನಂಬರ್ ಫೋರ್ ಏನದಲ್ಲ ಅದು ನಂಬರ್ ತ್ರೀ ಅಂತ ಅದ್ರ ಮೇಲೆ ಬರೀಬೇಕು. ಹಿಂಗೆ ಬಾತ್ಕಂಡೆಯವರು ಸಿಂಬಾಲ್ ಹಾಕಲಿಕ್ಕೆ ಕೂಡ ಹೇಳಿದರು. ಆ ಸಿಂಬಾಲ್ ಹಾಕಿದ ನಂತರ ಆ ಗಾಯನ ಹಾಡೋರು ಯಾವ ಮಾತ್ರ ಮೇಲೆ ತಮ್ಮ ಸ್ಥಾಯಿ ಪ್ರಾರಂಭ ಮಾಡ್ತಾರಲ್ಲ ಅಲ್ಲಿಂದ ಅವ್ರು ಬರಲಿಕ್ಕೆ ಶುರು ಮಾಡಿದರು. ಅಲ್ಲಿ ಅಲ್ಲಿಂದ ಬರೆದು ಅದರ ಹಿಂದಿನ ಸ್ವರದ ಮೇಲೆ ನಿಂತು ಆಮೇಲೆ ಮತ್ತೆ ಹೊಳ್ಳಿ ಆ ಸ್ಥಾಯಿ ಪ್ರಾರಂಭ ಆಗ್ತದ. ಅಂತರ ಹೆಂಗೆ ಬರೀಬೇಕು ಅನ್ನೋದು ಹೇಳಿದ್ದಾರೆ. ತಾನು ಬೇಕಾದಲ್ಲಿ ಬೇಕಾದಂಗೆ ಜಗಲಿ, ಶಾರ್ಟ್ ಕಟ್ಟರ ಬರಲಿ ಲಾಂಗರ ಬರಲಿ, ಅವೆಲ್ಲದಕ್ಕೂ ಬಾತ್ಕಂಡೆಯವರು ಸಿಂಬಾಲ್ ಕೊಟ್ಟಿದ್ದಾರೆ. ಎಸ್ ಎಸ್ ಅಂತ ಕೊಟ್ಟಿದ್ದಾರೆ. ಮೀಂಡು ಬಂತಂದರೆ ಅದಕ್ಕೊಂದು ಚಂದಪ್ಪನಂಗೆ ಒಂದು ರೌಂಡ್ ಮಾಡಿದ್ದಾರೆ ಮೀಂಡು ವರ್ಕ್ ಮಾಡೋ ಹೊತ್ನ್ಯಾಗ. ಪ್ರತಿಯೊಂದನ್ನು ನಮ್ಮ ಬಾತ್ಕಂಡೆ ಇಷ್ಟು ಸರಳ ಸುಲಭವಾಗಿ ನಮ್ಮ ಸಂಗೀತ ವಿದ್ವ ಸಂಗೀತಗಾರರಿಗೆ, ಆಮೇಲೆ ಸಂಗೀತ ಪ್ರೊಫೆಸರ್ಸ್ಗೆ, ಟೀಚರ್ಸ್ಗೆ ಮತ್ತು ವಿದ್ಯಾರ್ಥಿಗಳಿಗೆ ಇಷ್ಟು ಸರಳ ಸುಲಭವಾಗಿ ಅವರ ಸಿಂಬಲ್ಗಳನ್ನು ಕೂಡ ಹಾಕಿದಾರಲ್ಲ ಸ್ವರಲಿಪಿ ಪದ್ಧತಿ ಒಳಗೆ, ಅಲ್ಲಿ ಹೆಂಗೆ ಬರಿಬೇಕು ಅನ್ನೋದನ್ನು ಹಾಕಿ ಕೊಟ್ಟರಲ್ಲ, ಅದು ಒಂದು ನಮ್ಮ ವಿಷ್ಣು ನಾರಾಯಣವರ ದೊಡ್ಡ ಕೆಲಸ, ದೊಡ್ಡ ಸಾಧನೆ. ಈಗ ಕಾಲೇಜಲ್ಲಿರುವಂಥ ಎಲ್ಲ ಪ್ರೊಫೆಸರ್ಸ್ ಬಂತು, ಟೀಚರ್ಸ್ ಬಂತು, ವಿದ್ಯಾರ್ಥಿಗಳಿಗೆ ಕಲಿಸಿದ ಮ್ಯಾಗ ಅದನ್ನು ನಾವು ಏನು ಬಾತ್ಕಂಡವರು ಹಾಕಿ ಕೊಟ್ಟಂಥ ದಾರಿ ಮ್ಯಾಗ ನಾವು ಮೊದಲು ಏನು ಮಾಡ್ತೀವಿ, ಎಲ್ಲನೂ ಮ್ಯಾಗ ನಂಬರ್ ಬರೆದು ಖಂಡ ಹಾಕಿ ಅದಕ್ಕೆ ಸಮ್ಮ ಹುಸಿ ಬರೆದು ಆ ಎಲ್ಲಿ ಶುರು ಆಗ್ತೈತೆ ಅದನ್ನೆಲ್ಲ ಸ್ವರಲಿಪಿಯಲ್ಲಿ ಬದ್ಧಗೊಳಿಸಿ ಆಮೇಲೆ ಲ್ಯಾಂಗ್ವೇಜು ಬರಿತೀವಿ, ಸ್ವರನೂ ಬರೆದು ನಮ್ಮ ವಿದ್ಯಾರ್ಥಿಗಳಿಗೆ ನಾವು ಸರಳಾಗಿ ಕೊಡ್ತೀವಿ. ಅದನ್ನು ಅವ್ರು ನೋಡಿಬಿಟ್ರು ಅಂತಂದರೆ, ವಿದ್ಯಾರ್ಥಿಗಳನ್ನ ನೋಡಿದರು ಅಂತಂದರೆ, Rajeev Hiremath ಸರ್ ಎಲ್ಲಿಂದ ಪ್ರಾರಂಭ ಮಾಡ್ಯಾನ ಸಿತಾರ, ಎಲ್ಲಿ ಮುಗಿಸ್ಯಾನ, ತಾನು ಎಲ್ಲಿ ತೊಗೊಂಡಾನ, ತಾನು ಎಲ್ಲಿಗೆ ಮುಗಿಸ್ಯಾನ, ಅಂತರ ಎಲ್ಲಿ ತೊಗೊಂಡಾನ, ಎಲ್ಲಿ ಮುಗಿಸ್ಯಾನ, ಎಲ್ಲಿ ಜಗ್ಗ್ಯಾನ, ಎಲ್ಲಿ ಶಾರ್ಟ್ಕಟ್ ಬಂದಾನ, ಇದೆಲ್ಲವನ್ನು ಸಿಂಬಾಲ್ಗಳ ಮುಖಾಂತರ ನಮ್ಮ ಬಾತ್ಕಂಡವ್ರು ಹಾಕಿಕೊಟ್ಟ ಮಾರ್ಗದರ್ಶನದಾಗ ನಾವು ಇವತ್ತಿಗೂ ನಮ್ಮ ಕಾಲೇಜ್ ಒಳಗೆ ಹುಡುಗರಿಗೆ ನಮ್ಮ ಬಾತ್ಕಂಡವ್ರು ಹಾಕಿಕೊಟ್ಟಂಥ ಈ ಸ್ವರಲಿಪಿ ಪದ್ಧತಿಯನ್ನೇ ನಮ್ಮ ಇಡೀ ಇಂಡಿಯಾದಾಗ ಪ್ರತಿಯೊಬ್ಬರು ಕೂಡ ಸಂಗೀತಗಾರರು ಫಾಲೋ ಮಾಡ್ತಾ ಇದ್ದಾರೆ. ಅದಕ್ಕೆ ಈ ಶ್ರೇಯಸ್ಸು ನಮ್ಮ ಬಾತ್ಕಂಡೆಯವರಿಗೆ ಸಲ್ತದ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೇನೆ.
ಸ್ವರಲಿಪಿನೇ ಕಂಡು ಹಿಡಿದಿದ್ದಿಲ್ಲ ಅಂದ್ರೆ ಸಂಗೀತ ಗಾಳಿ ಒಳಗೆ ಹಾರಿ ಹೋಗಿಬಿಡ್ತಿತ್ತು ರೀ, ಸಂಗೀತ ನಶಿಸಿ ಹೋಗ್ತಿತ್ತು. ಅದೇ ಇದ್ನಲ್ಲ, ಹತ್ತು ಸಾವಿರ ಕಲ್ಸಿದ್ರೆ ಅದು ಹೆಂಗೆ ನೆನಪಿಡ್ಬೇಕ್ರಿ ಅವ? ಅವ ಏನೋ ನೆನಪಿಡ್ತಾನ, ಮುಂದೆ ಬರೋ ಐದು ಸಾವಿರ ಅಷ್ಟೇ ನೆನಪಿಡ್ತಾನ, ಅದ್ರ ಮುಂದೆ ಬರೋ ಎರಡು ಸಾವಿರ ನೆನಪಿಡ್ತಾನ, ಅದ್ರ ಮುಂದೆ ಬರೋ ನೂರು ನೆನಪಿಡ್ತಾನ, ಅದ್ರ ಮುಂದೆ ಬಂದವ ಹತ್ತು ಬರ್ತಾನ, ಹತ್ತರಾಗ ಪರ್ಫೆಕ್ಟ್ ಅಂದ್ಕೊಳ್ಳಿ ಒಂದು ಅಂತಾನ, ಅದು ಒಂದು ಹಾಡು ಅಂತಾರ, ಅದು ಕೂಡ ಬರೋದಿಲ್ಲ ಅವರಿಗೆ. ಅದಕ್ಕೆ ನಮ್ಮ ಬಾತ್ಕಂಡವ್ರು ಏನು ಮಾಡಿದ್ರಪ್ಪ ಅಂತಂದರೆ ಸ್ವರಲಿಪಿಯನ್ನು ಕಂಡು ಹಿಡಿದು ಅದನ್ನೆಲ್ಲ ಸಂಗೀತ ಗಾಳಿವೆಲ್ಲ ಗಾಳಿಯಲ್ಲಿ ಹಾರಿ ಹೋಗುವಂಥ ಸಂಗೀತವನ್ನು ಕ್ಯಾಪ್ಚರ್ ಮಾಡಿ ಅದನ್ನು ಲಿಖಿತ ರೂಪದಲ್ಲಿ ಸ್ವರ ತಾಳದಲ್ಲಿ ತಾಳದಲ್ಲಿ ಸ್ವರದಲ್ಲಿ ಲ್ಯಾಂಗ್ವೇಜ್ದಲ್ಲಿ ಬಂಧನ ಮಾಡಿ ಅದಕ್ಕೆ ಒಂದು ರೂಪ ಕೊಟ್ಟರು ಈ ನಮ್ಮ ಭಾತ್ಕಂಡೆಯವರು ಅಂತ ಹೇಳ್ತಾ ಇದ್ದೇನೆ. ಆ ಹಿನ್ನೆಲೆಯಲ್ಲಿ ಏನಪ್ಪ ಅಂತಂದರೆ ನಮ್ಮ ಬಾತ್ಕಂಡೆಯವರು ಈ ಪ್ರಕಾರವಾಗಿ ಸ್ವರಲಿಪಿ ಕಂಡು ಹಿಡಿದ್ರು. ಸ್ವರಲಿಪಿ ಕಂಡು ಹಿಡಿದಿದ್ದು ಕೂಡ ಈ ಶ್ರೇಯಸ್ಸು ನಮ್ಮ ಬಾತ್ಕಂಡೆಯವ್ರಿಗೆ ಹೋಗಬೇಕು. ಯಾಕಂತಾರೆ ಈಗಿರುವಂಥ ಪ್ರೊಫೆಸರ್ಸ್ಗೆ, ಟೀಚರ್ಸ್ಗೆ ಥ್ರೂ ಔಟ್ ಇಂಡಿಯಾ ಏನಪ್ಪ ಅಂತಾರೆ ಸರಳ ಮಾರ್ಗವನ್ನು ಹಾಕಿ ಕೊಟ್ಟಿದ್ದಾರೆ ನಮ್ಮ ಬಾತ್ಕಂಡೆಯವರು ಅನ್ನುವಂಥ ಮಾತು ಹೇಳ್ತಾ ಇದ್ದೇನೆ. ತದನಂತರ ತಾಳಲಿಪಿ ಪದ್ಧತಿ ಬರ್ತದ ನೋಡ್ರಿ. ತಾಳಲಿಪಿ ಅಂತಾರೆ ಹಂಗೆ ಬ ಹಂಗೆ ಅದಕ್ಕೆ ಹಿಂದೆ ತಳ ಬುಡ ಇಲ್ದ ಹಂಗೆ ಬಾರ್ಸ್ಕೊಂಡು ಕುಂತಾರೆ ಬರೋದಿಲ್ಲ ರೀ. ಆ ಸಮ್ಮಿಗೆ ನಮ್ಮ ಬಾತ್ಕಂಡೆಯವರು ಎಕ್ಸ್ ಅಂತೇಳಿ ಹಾಕಿದರು. ಎಕ್ಸ್ ಅಂದರೆ ಆ ಆ ಧಾದಿಂದಿಂದ ಧಾದ ಮೇಲೆ ಎಕ್ಸ್ ಹಾಕಿದರು. ಯಾಕಂತಾರೆ ಅದು ಮೊದಲೇದ್ದು ಟ್ರೆಸ್ ಇರುವಂಥದ್ದು. ಅಲ್ಲಿ ಬಂದ ಕೂಡಲೇ ಛಾಪ್ ಕೊಡ್ತಾರೆ, ಅದ್ರಲ್ಲಿ ಬಂದ ಕೂಡಲೇ ಸೌಂಡ್ ಹೆಚ್ಚಿಗೆ ಮಾಡ್ತಾರೆ. That is called ಸಮ್ಮ. ಸಮ್ಮ ಗುರ್ತ ಹಿಡಿಬೇಕಲ್ಲ, ಅದಕ್ಕೆ ಅವರು ಎಕ್ಸ್ ಅಂತ ಮಾಡಿದರು. ಅಲ್ಲಿ number one two three four ಅದ್ರ ಮೇಲೆ ಹಾಕಿದರು. ಅಲ್ಲಿ ಹುಸಿ ಬಂದ್ಕೊಳ್ಳಿ ದಾತಿನ್ ತಿಂತ ಸೌಂಡ್ಲೆಸ್ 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 ಗುರ್ತ ಹೆಂಗೆ ಹಿಡಿಬೇಕು ಲಿಖಿತೊಳಗೆ ಲಿಖಿತೊಳಗೆ ಅದಕ್ಕೆ ಜೀರೋ ಅಂಥೇಳಿ ಅವರು ನಮ್ಮ ಬಾತ್ಕಂಡೆಯವರು ಸಿಂಬಲನ್ನು ಹಾಕಿದರು. ದಾದಿಂದಿಂದ ಸಮ್ ಮೇಲೆ ಎಕ್ಸ್ ಅಂತ ಹಾಕಿದರು. ಅಲ್ಲಿ ಎಣ್ಣೆ ಇದ್ರ ಮೇಲೆ ಏನಪ್ಪ ಹುಸಿಗೆ ಹುಸಿ ತೋರಿಸ್ಲಿಕ್ಕೆ ರೌಂಡ್ ಸಿಂಬಲ್ ಹಾಕಿದರು. ಹಿಂಗೆ ಏನಪ್ಪ ಅಂತಂದ್ರೆ ಆಮೇಲೆ ಖಂಡಗಳನ್ನು ಮಾಡಿದರು. ಈಗ ತಿಂತಾಲದಲ್ಲಿ ನಾಲ್ಕು ಖಂಡಗಳನ್ನು ಮಾಡಿದರು, ದಾದ್ರಾದಲ್ಲಿ ಎರಡು ಖಂಡಗಳನ್ನು ಮಾಡಿದರು. ಹಿಂಗೆ ತಿಂತಾಲ, ಜಪ್ತಾಲ, ದಾದ್ರಾ, ಏಕ್ತಾಳ ಪ್ರತಿಯೊಂದರಲ್ಲಿ ಖಂಡಗಳನ್ನು ಹಾಕಿದರು. ಆಯಾ ಆಯಾ ಮಾತ್ರ ಮೇಲೆ ಅವರು ಸಮ್ಮ, ಹುಸಿ ಇಂಥವು ಎಲ್ಲ ಇದಕ್ಕೂ ಅವ್ರು ಏನು ಮಾಡ್ರಪ್ಪ ಅಂದ್ರೆ ಎಕ್ಸ ಆಮೇಲೆ ಜೀರೋ ಅಂತ ಹಾಕಿ. ಆದ್ರೆ ದಾತಿನ ತಿಂತಾರೆ ಸೌಂಡ್ಲೆಸ್ ಧಾ ಅಂತಾರೆ ಸಮ್ಮ, ಅದು ಸ್ವಲ್ಪ ಹೆಚ್ಚು ಟ್ರೆಸ್ ಇರ್ತದೆ, ಅದು ಸಮ್ಮ ಅನ್ನೋದು ಗೊತ್ತಾಗೋಂಗೆ ಬಾರಿಸ್ತಾರೆ, ಅದಕ್ಕೆ ಎಕ್ಸ್ ಅಂತ ಹಾಕ್ತಾರೆ. ಅದನ್ನು ಇವರೆಲ್ಲ ಏನು ಮಾಡಿದ್ರಪ್ಪ ಅಂತಂದರೆ ಬಾತಖಂಡೆ ಅವರು ಲಿಖಿತ ಒಳಗೆ ಬದ್ಧ ಮಾಡಿದರು. ಇವತ್ತು ಆ ತಬಲಾದವರು ಬೋಲುಗಳನ್ನು ಬರೆದರೂ ಕೂಡ ಅದನ್ನು ಅದು ಅದರ ಪ್ರಕಾರವಾಗಿಯೇ ಬರೀತಾರೆ. ಸಮ್ ಎಲ್ಲದ, ಖುಷಿ ಎಲ್ಲದ, ಯಾವ ಎಲ್ಲಿ ಬೋಲ್ ತೊಗೊಂಡ, ಎಲ್ಲಿ ಕಟ್ ಮಾಡಿದ, ತಿಹಾಯಿ ಎಲ್ಲಿ ತೊಗೊಂಡ, ಆ ಚಕ್ರಧಾರಿ ಗತ್ತು ಎಲ್ಲಿ ತೊಗೊಂಡ ಅನ್ನೋದನ್ನು ಪ್ರತಿಯೊಂದನ್ನು ನಮ್ಮ ತಾಳಲಿಪಿಯಲ್ಲಿ ಬದ್ಧ ಮಾಡುವಂಗೆ ನಮ್ಮ ಬಾತ್ಕಂಡೆಯವರು ಸರಳ ಸುಲಭ ಮಾರ್ಗ ಹಾಕಿಕೊಟ್ರು ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೇನೆ. ಆ ಹಿನ್ನೆಲೆಯಲ್ಲಿ ಏನಪ್ಪ ಅಂತಂದರೆ ಬಾತ್ಕಂಡೆಯವ್ರ ಸಾಧನೆ ಏನು, ಬಯೋಗ್ರಫಿ ಬೇರೆ, ಈಗ ನಾವು ಬಯೋಗ್ರಫಿ ಹೇಳ್ತಾ ಇಲ್ಲ ಬಾತ್ಕಂಡೆ ಅವ್ರದ್ದು. ಶಾರ್ಟ್ಕಟ್ ಒಳಗೆ ಮೂರಲ್ಲಿ ಅವರು ಮಹಾನ್ ಸಾಧನೆ ಮಾಡಿದ್ದಾರೆ. ಅದು ಹತ್ತು ತಾಟಗಳನ್ನು ಅವ್ರು ಕಂಡುಹಿಡಿದ್ರು, ಆಮೇಲೆ ಸ್ವರಲಿಪಿ ಕಂಡುಹಿಡಿದ್ರು ಮತ್ತು ತಾಳಲಿಪಿ ಕಂಡುಹಿಡಿದ್ರು. ಈ ಮೂರು ಶ್ರೇಯಸ್ಸು ಆ ನಮ್ಮ ಬಾತ್ಕಂಡೆಯವರಿಗೆ ಸಲ್ತದ ಅನ್ನುವಂಥ ಮಾತು ಹೇಳ್ತಾ ಇದ್ದೇನೆ. ಇವತ್ತಿಗೂ ಅವ್ರನ್ನ ಬದಲಿ ಮಾಡಲಿಕ್ಕೆ ಇನ್ನೂ ಯಾವ ಕಲಾವಿದರು ಹುಟ್ಟಿಲ್ಲ. ಅವರ ಅವರೇನು ಮೂರು ಕಂಡು ಹಿಡ್ದಾರ, ಆ ಕಂಡು ಹಿಡಿದಿರೋದ್ ಮ್ಯಾಗನ ಇಡೀ ಇಂಡಿಯಾದಾಗಿರುವಂಥ ಪ್ರೊಫೆಸರ್ಸ್, ಟೀಚರ್ಸ್, ಸಂಗೀತ ವಿದ್ವಾಂಸರು, ಸಂಗೀತ ಪಂಡಿತರು ನಮ್ಮ ಬಾತ್ಕಂಡವರು ಹಾಕಿ ಕೊಟ್ಟಂಥ ಮಾರ್ಗದರ್ಶನದ ಮೇಲೇ ಆ ಯಾವುದೋ ಹತ್ತು ತಾಟ ಆಯ್ತು, ಸ್ವರಲಿಪಿ ಆಯ್ತು ಮತ್ತು ತಾಳಲಿಪಿಯಲ್ಲಿ ಅವ್ರ ಏನಪ್ಪ ಅಂತಾರೆ ಅವ್ರು ಹಾಕಿಕೊಟ್ಟ ಮಾರ್ಗದರ್ಶನದಲ್ಲೇ ನಾವು ನಡೀತಾ ಇದ್ದೇವೆ ಇವತ್ತಿಗೂ ಅಂತ ಹೇಳ್ತಾ ಇದ್ದೇನೆ. ಆ ಹಿನ್ನೆಲೆ ಒಳಗೆ ನಮ್ಮ ಬಾತ್ಕಂಡೆಯವರು ಹಾಕಿಕೊಟ್ಟಂಥ ಇದನ್ನು ಬದಲಿ ಮಾಡಲಿಕ್ಕೆ ಇನ್ನು ಯಾರ ಕಡೆಯೂ ಸಾಧ್ಯ ಆಗಿಲ್ಲ, ಸಾಧ್ಯ ಆಗುವುದಿಲ್ಲ ಅಂತ ನಾವು ತಿಳ್ಕೊಂಡಿದ್ದೇವೆ. ಸೂರ್ಯಚಂದ್ರರ ತನಕ ಈ ಹತ್ತು ತಾಟು, ಸ್ವರಲಿಪಿ ಪದ್ಧತಿ ಮತ್ತು ತಾಳಲಿಪಿ ಪದ್ಧತಿ ಈ ಆಧಾರದ ಮೇಲೆ ಉಳಿದೆಲ್ಲ ಸಂಗೀತಗಾರರು ತಮ್ಮ ಶಿಷ್ಯ ಬಳಗಕ್ಕೆ ಮಾರ್ಗದರ್ಶನ ಮಾಡ್ತಾರೆ. ಆ ಶಿಷ್ಯ ಬಳಗಕ್ಕೆ ನಮ್ಮ ಬಾತ್ಕಂಡೆಯವ್ರು ಮಾಡಿದಂಥ ಸಾಧನೆ ಕೂಡ ಹಿಂಗೆ ಹಿಂಗೆ ಮಾಡಿದ್ದಾರೆ ಅಂಥೇಳಿ ನಮ್ಮ ಬಾತ್ಕಂಡೆಯವ್ರ ಬಗ್ಗೆ ಹೇಳ್ತಾರೆ. ಆ ಹಿನ್ನೆಲೆಯಲ್ಲಿ ಸಂಗೀತ ಜಗತ್ತಿನಲ್ಲಿ ಮಿಂಚಿ ಮೆರೆದಂಥ ಈ ನಮ್ಮ ವಿಷ್ಣು ನಾರಾಯಣ ಬಾತಖಂಡೆ ಅವರು ಇಷ್ಟೆಲ್ಲ ಸಾಧನೆ ಮಾಡಿ, ಅವ್ರ ಬಯೋಗ್ರಫಿ ಬಂದಾಗ ಅದನ್ನು ಬೇರೆ ಹೇಳ್ತೇನೆ ನಾನು. ಈ ಸದ್ಯ ಅವ್ರು ಮಾಡಿದಂಥ ಈ ಸಾಧನೆಗೆ ಇಡೀ ನಮ್ಮ ಸಂಗೀತ ಕ್ಷೇತ್ರವೇ ಶರಣಾಗಿದೆ ನಮ್ಮ ಬಾತಖಂಡೆ ಅವರಿಗೆ ಅಂತ ಹೇಳ್ತಾ ನಾನು ಮುಂದಿನ ಎಪಿಸೋಡಿಗೆ ಹೋಗ್ತೀನಿ. ಅಲ್ಲಿವರೆಗೆ ಅನಂತ ಧನ್ಯವಾದಗಳನ್ನು ಹೇಳ್ತಾ ನಾನು ಮುಂದಿನ ಎಪಿಸೋಡಿಗೆ ಹೋಗ್ತೀನಿ. Thank you very much.